ಹಾಯ್ ಎಲ್ಲರಿಗೂ ನಮಸ್ಕಾರ, welcome or welcome back to my channel. So ಇವತ್ತು ಹೋಳಿ ಹಬ್ಬ and for the first time Blue B Holi ಆಡ್ತಿರೋದು and ಬಾಯ್ ಬಿಟ್ಟು ಕೇಳಿರೋದು ನಾನು ಹೋಲಿ ಆಡಬೇಕು ಅಂತ. ಸೊ ಅದಕ್ಕೆ ಇಲ್ಲಿ ಆ, ಶ್ರೀ ಮನೆ ಕರ್ಕೊಂಬಂದಿದ್ದೀನಿ. ಅವ್ರ ಜೊತೆ ಅಂದರೆ ಇಲ್ಲಿ ಕಿಚನ್ ಹುಡುಗರೆಲ್ಲ ಬರ್ತಾರೆ ಆ್ಯಂಡ್ ಇಲ್ಲಿ ತುಂಬ ಜನ ಮಕ್ಕಳಿದ್ದಾರೆ ಆ್ಯಂಡ್ ಅವ್ರಿಗೆ ಅವ್ರಿಗೆ ಫ್ರೆಂಡ್ಸ್ ಇದ್ದಾರೆ. ಸೊ ಅದಕ್ಕೆ ಆಡ್ಸೋಣ, ಒಂದು ಹಾಫ್ ಅನ್ ಅವರ್ ಆದರೂ ಇಲ್ಲಿ ಹೋಲಿ ಆಡಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಬಂದು ಹೋಲಿ ಆಡಿಸ್ತಾ ಇದ್ದೀನಿ. ನನಗಂತೂ ಫುಲ್ ಮೈಗೆ ಹುಷಾರಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಕ್ಕೆ ಸಡನ್ನಾಗಿ ಕೋಲ್ಡ್ ಜ್ವರ ಎಲ್ಲ ಬಂದ್ಬಿಟ್ಟು. ಸೊ ಅದರಿಂದ ಈಗ ನಾನೇನು ಆಡ್ತಿಲ್ಲ, ಸೊ ಸ್ವಲ್ಪ ರೆಸ್ಟಲ್ಲಿದ್ದೀನಿ. ಯಾವುದು ಜಿಮ್ ಅಂತ ಏನು ಹೋಗದೆ ಮನೆಯಲ್ಲೇ ಇದ್ದೀನಿ. ತುಂಬ ದಿನ ಆಯಿತು ಈ ಥರ ವರ್ಕೌಟ್ ಮಾಡಿದೆ. ಅರೌಂಡ್ ಒಂದು November to December, December to Jan, Jan to Feb, ಮೂರ್ನಾಲ್ಕು ತಿಂಗಳಾಯಿತು. ಸೊ ಇವತ್ತೇ ನಾನು ತ್ರೀ ಡೇಸಿಂದ ವರ್ಕೌಟ್ ಇಲ್ಲದೆ ಫುಲ್ಲು ರೆಸ್ಟ್ ಆಗಿರೋದು. ಯಾ ಬನ್ನಿ ಈಗ ಹೋಲಿ ಸೆಲೆಬ್ರೇಷನ್ ಹೇಗಿದೆ ಅಂತ ನೋಡೋಣ.
ಅಲ್ಲಿ ಇದ್ರಲ್ಲಿ ಇಕ್ಕಿದ್ರೆ plastic plate.
Are you ready Blue B?
ಕೆಳಗಡೆ ಒಂದ್ಸರಿ ಬೇಸನ್ ತೊಳ್ದಿರೋ ಬೇಸನ್ ಐತಲ್ಲ, ಅದ್ರಲ್ಲಿ ದೊಡ್ಡದು ಇಕ್ಕಿದೀರಲ್ಲ.
ಅಣ್ಣಗೆ ಹಾಕಿ, ಜೋರಾಗಿ ಹಾಕಿ, ಜೋರಾಗಿ ಹೊಡಿಬೇಕು, ಬಿಸಾಕ್ಬೇಕು ಜೋರಾಗಿ ಅಣ್ಣಗೆ. ಅಯ್ಯೋ ಪಾಪಲೇ, ಇವತ್ತಾನೆ ಪೂಜೆ ಮಾಡಿ ಬಂದ್ರು. ಹಂಗಲ್ಲ ಮಗ್ನೆ ಬ್ಲೂಬಿ, ವೇಟ್ ಅಲ್ಲಿ ಶೋ ಕೂಡ ಹಿಡ್ಕ, ಹಿಂಗ್ ಹಿಡ್ಕ ಕೊಡಿ, ಮಣ್ಣಾಗ ಹಾಕ್ತೀನಿ ಬಾ ಇಲ್ಲಿ ನಾನು. ಇಲ್ಲಿ ಬಾ.
ಅವ್ರ ಮುಖ ತೋರ್ಸು. ನಿನ್ಗೆ ಏಯ್
ಫಸ್ಟ್ ಕಲರ್ ಮಮ್ಮಗ್ ಬೇಡ ಮಗ್ನೆ, ಮಮ್ಮಗ್ ಜ್ವರ ಇಲ್ಲ, ಬೇಡ. ಹ್ಮ್ ಮಮ್ಮಗ್ ಜ್ವರ. ಹೌದಾ?
ಅಮ್ಮ ಇದು ಮಾಮ ಬರ್ಲಿ.
ಹ್ಮ್ ಪಪ್ಪಗೆ ಹಾಕಿ, ಪಪ್ಪಗೆ.
ಏನ್ ಮಾಡ್ತಿದ್ಯಾ?
ಪಪ್ಪಗೆ ಹಾಕೋಗಿ, ಹಿಡ್ಕೊಂಡೋಗಿ ಪಪ್ಪಗೆ ಹಾಕಲಿ, ಹಿಡ್ಕಲಿ ಅಲ್ಲಿ ಇಸ್ಕ. ಹಂಗಲ್ಲ, ಮಿಕ್ಸ್ ಮಾಡಿ ಕೈಯಲ್ಲಿ ಹಾಕೋಗಿ ಪಪ್ಪಗೆ ಕೆನ್ನೆಗೆ ಹಾಕಿ. ಬೊಟ್ಟರ ಇಕ್ತಾಳೆ ಇವಳು.
ಕಲರ್ ಕಣ್ಕಣ್ ಮುಚ್ಚು. Colour colour colour
ಕಲೆ ಕಲೆ ಅಂತೆ.
ಕಲರ್. ಅತ್ತೆ ಅತ್ತೆ.
Colour colour.
ಇಲ್ಲ ಮಗನೇ, ಇಲ್ಲಿ.
ಇಲ್ಲಿ.
ತೋರ್ಸು, ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ. From nineteen seventy nobody has touched me sir.
ಒಂದೇ ಸರಿಯಾಗಿ
ಅಬ್ಬಾ ದೇವ್ರೇ,
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನೀನ್ ಹಾಕ ಮಗನೇ.
ಹೆಂಗ್ ಹೊಡೆದ ಗೊತ್ತಾ?
ಇಲ್ಲಿ ಇಲ್ಲಿ ಕೈಲಿ.
ಏಯ್ ಸುಮ್ಮನೆ.
ಅಯ್ಯೋ ಬಿದ್ದೋಯ್ತು, ಸಾರಿ ಬ್ಲೂಬಿ. ಶ್ರೀ ವಿಕಾಸ್ ಒಳಗೊಂದ್ ಕೊಡು, ಶ್ರೀ ಒಳಗೊಂದ್ ಕೊಡು.
ಅಣ್ಣ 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 ಅಣ್ಣಗೆ.
ಪಪ್ಪಗೆ
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅಣ್ಣ ಹಾಕ್ಬೇಕು, ಹಾಕಿ.
ಸಾಕು ಸಾಕು ಸಾಕು. ಏಯ್ ಸುಮ್ಮನೆ ರೇ.
ನನ್ನ ಹತ್ರನೂ ಆಡಿಲ್ಲ ನೀವು. ಫಸ್ಟ್ ಟೈಮ್ ಹೋಗ್ಬಿಟ್ರು ಪಪ್ಪ, ಓಡೋದ್ರು.
ಏ ನಿನ್ಗೆ ಹಿಡ್ಕೊ, ಮಮ್ಮಿಗೆ ಹಾಕಿ ಹಿಡ್ಕೊ, ಹಿಡಿ. ನಿಂದೋಗಿ ಹಿಡ್ಕೊತಾನೆ. ಮೊಮ್ಮಗ ಹಾಕು ಮನೆ, ಮೊಮ್ಮಗ ಹಾಕು. ನಂಗ್ ಕೊಡಿ, ನಂಗ್ ಕೊಡಿ.
ಮಮ್ಮಗೆ ಮಮ್ಮಗ್ ಬೇಡ, ಜೋರಾಗಿ ಹಾಕ್ಬೇಕು ಮಗನೇ.
ಮನೆ ತಗೊಬಲ್ಲಿ. ಅಣ್ಣ ಅಣ್ಣ ಕೊಡಿ,
ಕೊಡ ಕೈಗೆ, ಅವ್ರ ಕೈ ಕೊಡು.
ಇರಿ, ಅಣ್ಣ ಕೊಡಿ, ಅಕ್ಕ ಕೊಡಿ, ಅಕ್ಕ ಕೊಡಿ.
No! God, please, no! No! No!
ನೀನ್ ಮಮ್ಮ ಮೊಮ್ಮಗ ಹಾಕ್ ಮಗನೇ, ನೀನ್ ಮನ್ನಾಗ ಮೊಮ್ಮಗ ಹಾಕು ಮೊಮ್ಮಗೆ.
ಲೈಟ್ ಕಲರ್ ಹಾಕಮ್ಮ, ಮಮ್ಮ ಫೇವ್ರೇಟ್ ಕಲರ್.
ಎರಡ್ ಕೈಲಿ ಉಜ್ಜು, ಎರಡ್ ಕೈಲಿ ಉಜ್ಜು. ಹಚ್ಚು ಮೊಮ್ಮಗೀಗ.
ಇಲ್ಲಿ ಮಾತ್ರ ಹಾಕು.
ಹಾಕು ಮಕ್ಕಾಕ್ ಮಕ್ಕಾಕ್ ಮನೆ ಮಕ್ಕಾಕು.
ಮಮ್ಮಗ್ ಹಾಕಿ. ಹಾ ಹಾ ಸಾಕು, ಹಾಕಿ ಹಾಕಿ ಮಮ್ಮ ಹಾಕಿ,
ಹಚ್ಚು ಫೇಸ್ಗೆ ಫೇಸ್ಗೆ
ಮಮ್ಮ ಚೀಚಿಗೆ ಹಾಕಿ.
ಫೇಸ್ಗೆ ಹಾಕು, ಹಚ್ಚು ಹಚ್ಚು.
ನಿಮ್ ಫೋನಲ್ಲಿ ಫೋಟೋ ಹಿಡೀರಿ, ಪೋರ್ಟ್ರೇಟ್ ಅಲ್ಲಿ.
ಸೈಡ್ ಬರ.
ಹೆಡ್ ಹೆಡ್ ಟಚ್ ಮಾಡಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಏಯ್ ಬಿದ್ದಿದೆ.
ಮಮ್ಮ ನೋಡಿ, ಜಾಸ್ತಿ ತುಂಬ ತೆಗೆ. ಮೊನ್ನೆ ಕಳ್ಳ
ಡೌಗಳು, ಬರೀ ಡೌಗಳು ನಿಂದು.
ಇಲ್ಲಿ ನೋಡಿ, ಅಲ್ಲಿ ಹ್ಯಾಂಡ್ ತೋರಿಸಿ, ಹ್ಯಾಂಡ್ ಅಲ್ಲಿ ಅಲ್ಲಿ ಅಣ್ಣನ ಅಣ್ಣನ.
ಅದು
ನೀನ್ ಹಾಕೋದಿಲ್ವಾ? ಪಪ್ಪಗೆ ಹಾಕಿಲ್ಲ ಮೊನ್ನೆ. ಮೊನ್ನೆ ಸೂಪರ್ ಆಗಿದ್ದೀರಾ.
ನಂಗೆ ಹಾಕ್ಬೇಡ, ನಮ್ಮಮ್ಮ ಮೊದಲು.
ಸೇ thank you ಅತ್ತೆ ಹೇಳಿ.
ಪೆಟ್ರೋಲ್ ಹಾಕ್ಸ್ಬಿಡಿ ಗಾಡಿಗೆ.
ಇಲ್ಲ, ಹಾಕ್ಸ್ಬೇಕು. ಹ್ಯಾಪಿ ಬ್ಲೂಬಿ, ಹ್ಯಾಪಿನಾ? ಬಲೂನ್ಸ್ ಖಾಲಿ ಮಗನ ಅದ್ರಲ್ಲಿ.
ಎಸ್ ಗಾಯ್ಸ್, ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಆ್ಯಂಡ್ ಈ ಥರ ಬರುತ್ತೆ ಇರುತ್ತೆ ಒಂದು ಸೆಲೆಬ್ರೇಷನ್ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಂದರೆ ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗಿದ್ದು ಇಷ್ಟು ಚೆನ್ನಾಗಿ ನಾವು ಸೆಲೆಬ್ರೇಟ್ ಮಾಡಿದ್ರ ಅಂತ. So thank you so much ಈ ಪುಟಾಣಿಗಳಿಗೆ ಮತ್ತು ಸೌಮ್ಯಕ್ಕಾಗಿ, ಶ್ರೀಗೆ. ಆ್ಯಂಡ್ ಶ್ರೀ ಕೂಡ ಅಷ್ಟೇ, ನನಗೆ ಬೆಳಗ್ಗೆ ನಾನೇ ಕಾಲ್ ಮಾಡಿ ಕೇಳಿದೆ ಮಾಡ್ತೀರಾ ಅಂತ. ಪ ಇಲ್ಲ ಅತ್ತೆ ನನಗೆ ಎಕ್ಸಾಮ್ ಇದೆ ಅಂತಂದರು. ಬಟ್ ಆಮೇಲೆ ಅವರೇ ಕಾಲ್ ಮಾಡಿ ಆ ಬನ್ನಿ ಆಡೋಣ, ನಾಲ್ಕು ಗಂಟೆಗೆ ಕರ್ಕೊಂಬನ್ನಿ ಅಂತೆಲ್ಲ ಹೇಳಿ ಸೊ ಟೈಮ್ ಕೊಟ್ಟು. ಆ್ಯಂಡ್ ಮಕ್ಕಳಿಗೆ ಕೂಡ ತುಂಬ ಎಕ್ಸಾಮ್ ಇತ್ತು, ಸ್ಟಿಲ್ ಅವ್ರು ಟೈಮ್ ಕೊಟ್ಟು ಒಂದು ಹಾಫ್ ಆನ್ ಅವರ್ ಹೋಲಿನ ಆಡಿದ್ವಿ. ಆ್ಯಂಡ್ ಲೋಕಿಯವ್ರು ಕೂಡ ಅಷ್ಟೇ ಜಿಮ್ಮಲ್ಲಿದ್ದರು. ಜಸ್ಟ್ ಸುಮ್ಮನೆ ಕಾಲ್ ಮಾಡಿದೆ ಬರ್ತಾರೋ ಇಲ್ವೋ ಕೇಳೋಣ ಅಂತ. ಅವರು ಕೂಡ ಬಂದು ಸ್ವಲ್ಪ ಹೊತ್ತು ಹಾಡಿ, ಆ್ಯಕ್ಚುಲಿ ಅವ್ರು ಆಡ್ತಾರಂತ ಅಂದ್ಕೊಂಡೇ ಇರಲಿಲ್ಲ, ಬಟ್ ಸ್ಟಿಲ್ ಹಾಡಿ ಈ ಒಂದು ಡೇನ ತುಂಬ ಮೆಮೊರಬಲ್ ಆಗಿ ಮಾಡಿದ್ರು. Thank you so much. And ನೀವು ಕೂಡ ವೀಡಿಯೋ ನೋಡಿದ್ದಕ್ಕೆ thank you so much. ಇದೇ ಥರ ಸಪೋರ್ಟ್ ಮಾಡಿ, keep supporting. Happy Holi, love you all.